ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಚ್ಯುತ್ ಮತ್ತು ಭೂಮಿಯನ್ನು ದೂರ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಕ್ಕಂಥ ಅಶ್ವಿನಿ, ದೇವಯಾನಿ ಹಾಗೆ ಅಂಜು ಮೂವರು ಕೂಡ ಸೇರ್ಕೊಂಡಿದ್ದೆ ಇಲ್ಲಿ ಭೂಮಿಯ ಕಥೆಯನ್ನೇ ಮುಗಿಸಿ ಅಜಿತಿಂದ ಪರ್ಮನೆಂಟ್ ಆಗಿ ದೂರ ಮಾಡಬೇಕು ಅಂತ ದೊಡ್ಡ ಮಹಾ ಸಂಚನ್ನೇ ರೂಪಿಸಿದ್ದಾರೆ. ಹಾಗಿದ್ರೆ ಇಲ್ಲಿ ಭೂಮಿ ನಿಜವಾಗ್ಲೂ ಕೂಡ ರಾವಣನ ಜೊತೆನೆ ದಹಿಸಿ ಹೋಗ್ಬಿಡ್ತಾಳೆ. ಹಾಗಿದ್ರೆ ಭೂಮಿ ಇನ್ನಿಲ್ಲವಾಗ್ತಾಳೆ. ಹಾಗಿದ್ರೆ ಭೂಮಿನ ಕಾಪಾಡುವ ಆಪದ್ ಬಾಂಧವರು ಯಾರಿರಬಹುದು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ವಿಜಯದಶಮಿಯ ಹಬ್ಬದ ಸಂಭ್ರಮ ಹಿಂದಿನ ದಿನ ತಾನೇ ಆಯುಧ ಪೂಜೆಯನ್ನು ಮಾಡಿ ಮನೆಯವ್ರು ಎಲ್ಲರೂ ಕೂಡ ಸಂಭ್ರಮದಿಂದ ಒಂದಷ್ಟು ಸಮಯವನ್ನು ಕೂಡ ಕಳೀತಾರೆ. ಇತ್ತ ಕಡೆ ಅಜ್ಜಿ ಅಂತೂ ಶಾಂತಿ ಕನಸಲ್ಲಿ ಶಾರದಾ ಕನಸಲ್ಲಿ ಬಂದದ ಒಂದು ಕ್ಷಣ ನಿಜವಾಗ್ಲೂ ಭೂಮಿ ಮೇಲೆ ಕುಪಿತಗೊಳ್ತಾರೆ. ಅದಕ್ಕೆ ಕಾರಣ, ನೀವು ದೇವರು ಅಂತ ಅಂದ್ಕೊಂಡಿದ್ದೆ, ಈ ಮನೆ ದೇವಸ್ಥಾನ ಅಂದ್ಕೊಂಡಿದ್ದೆ, ಆದರೆ ಇಂಥ ಅನ್ಯಾಯ ಆಗತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನನ್ನ ಮಗಳು ಮನಸ್ವಿನಿನ ಅಜಿತ್ ಜೊತೆ ಮದುವೆ ಮಾಡಿಸ್ತೀನಿ ಅಂತ ಹೇಳಿ ಭೂಮಿನ ಸುಸಿ ಅಂತ ಒಪ್ಕೋತಾ ಇದ್ದೀರಾ ಅಂತ ಶಾರದಾ ಬಂದು ಕನಸಲ್ಲಿ ಕಾಣುವ ಹಾಗೆ ಕಾಣಿಸುತ್ತೆ. ಅದೇ ಕಾರಣಕ್ಕೆ ಆ ಒಂದು ಕ್ಷಣ ಅಜ್ಜಿ ಭೂಮಿ ಮೇಲೆ ರೇಗ್ತಾರೆ, ಕೋಪ ಮಾಡ್ಕೋತಾರೆ, ಇವಳಿಂದಾನೇ ಎಲ್ಲ ಆಗಿದ್ದು ಅಂತ. ಆದರೆ ಒಂದು ಕ್ಷಣ ಈ ವಿಷಯ ಏನು ಅನ್ನೋದನ್ನು ಅರ್ಥಂತ ಸಂಗೀತ ಅವರು ಅಜ್ಜಿಗೆ ಬುದ್ಧಿ ಹೇಳಿದಾಗ ಖಂಡಿತ ಅಜ್ಜಿ ಕೂಡ ಸರಿ ಹೋಗ್ತಾರೆ ಮತ್ತು ಭೂಮಿ ಮೇಲೆ ಅವ್ರಿಗೆ ಪ್ರೀತಿ ಬರುತ್ತೆ. ಖಂಡಿತವಾಗ್ಲೂ ಯಾವ ಒಂದು ಕ್ಷಣ ಇಲ್ಲಿ ಅಜಿತ್ನ ಭೂಮಿ ಕಾಪಾಡಿದ್ಲು ಅದೇ ಕ್ಷಣ ಅಜ್ಜಿ ನಿಜವಾಗ್ಲೂ ಭೂಮಿಯನ್ನು ತನ್ನ ಮೊಮ್ಮಗನ ಹೆಂಡತಿಯನ್ನು ಸತ್ಯವನ್ನು ಅರ್ಥಕೊಂಡ್ಬಿಟ್ರು, ಒಪ್ಕೊಂಡ್ಬಿಟ್ರು. ಇಷ್ಟು ದಿನ ಭೂಮಿ ಮೇಲೆ ಕಿಡಿಕಾರ್ತಿದ್ದಂಥ ಅವರು ಖಂಡಿತವಾಗ್ಲೂ ಬದಲಾದರು. ಆದರೆ ನಿಜವಾಗ್ಲೂ ಬದಲಾಗದೇ ಇರ್ತಕ್ಕಂತಹ ದೇವಯಾನಿ ಈ ಕ್ಷಣಕ್ಕೂ ಕೂಡ ಅಂಜು ಜೊತೆ ಅಜಿತ್ನ ಮದುವೆ ಮಾಡಿಸ್ಬೇಕು ಅಂತಾನೆ ಪ್ರಯತ್ನ ಪಡ್ತಿದ್ದಾರೆ. ಎಲ್ಲರೂ ಮುಂದೆ ನಾಟಕ ಮಾಡ್ತಿದ್ದಾರೆ, ಇಲ್ಲಿ ಭೂಮಿನ ಮಗಳು ಅಂತಿದ್ದಾರೆ. ಆದರೆ ಅಮ್ಮ ಅಂತಾನೆ ಪ್ರೀತಿ ಮಾಡ್ತಿರೋ ಭೂಮಿಗೆ ಖಂಡಿತವಾಗ್ಲೂ ಗೊತ್ತಿಲ್ಲ ಇಲ್ಲಿ ದೇವಯಾನಿಯೇ ನಿಜವಾದ ಕುತಂತ್ರಿ ಅಂತಕ್ಕಂಥದ್ದು. ಭೂಮಿಗೆ ಆ ಮನೆಯಲ್ಲಿ ಸಾಕಷ್ಟು ಅವಘಡಗಳಾಗತ್ತೆ, ಸಾಕಷ್ಟು ನೋವು, ದುಃಖ, ತೊಂದರೆ ಸಾಕಷ್ಟನ್ನು ಅನುಭವಿಸ್ತಾಳೆ. ಆದರೆ ಅಂತಿಮವಾಗಿ ಇಲ್ಲಿ ಭೂಮಿ ಮತ್ತು ಅಜಿತ್ನ ದೂರ ಮಾಡಬೇಕು ಅಂದರೆ ಖಂಡಿತ ಅವರಿಬ್ಬರ ಮದುವೆ ನಿಜ ಅನ್ನೋ ಸುಳ್ಳು ಅನ್ನೋದನ್ನು ತಿಳ್ಕೋಬೇಕು ಅಂತ ಯೋಚನೆ ಮಾಡಿದ ಅವರಿಬ್ಬರ ರೂಮಲ್ಲಿ ಒಂದು ಮೊಬೈಲ್ ಫೋನನ್ನು ಇಟ್ಟು ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಳ್ಳೋಕೆ ದೇವಯಾನಿ ಹೇಳ್ತಾರೆ. ಬಟ್ ಆ ಒಂದು ಪ್ಲ್ಯಾನ್ ಫ್ಲಾಪ್ ಆಗುತ್ತೆ. ಅವರು ಹೇಳಿದಾಗೆ ವಿಡಿಯೋ ರೆಕಾರ್ಡಿಂಗ್ ಆಗತ್ತೆ, ಬಟ್ ಭೂಮಿ ಅದನ್ನು ನೋಡದೆ ಡಿಲೀಟ್ ಮಾಡಿಬಿಡ್ತಾಳೆ. ಇದರ ನಡುವೆ ಭೂಮಿ ಕೂಡ ಅಂಜು ಮತ್ತು ಅಶ್ವಿನಿ ಮಾತಾಡೋದನ್ನು ಕೇಳಿಸ್ಕೋಬೇಕು ಅಂತ ಹೇಳಿ ಅವಳು ಕೂಡ ಫೋನ್ ಇಟ್ಟು ರೆಕಾರ್ಡಿಂಗ್ಗೆ ಹೋಗಿರ್ತಾಳೆ. ಅದು ಕೂಡ ರೆಕಾರ್ಡ್ ಆಗುತ್ತೆ. ಅಲ್ಲಿ ದೇವಯಾನಿನೇ ಇದನ್ನೆಲ್ಲ ಮಾಡಿಸಿದ್ದು ಅನ್ನೋ ವಿಷಯವನ್ನು ಅಶ್ವಿನಿ ಮತ್ತು ಅಂಜು ಪ್ರಸ್ತಾಪ ಮಾಡಿರ್ತಾರೆ. ಆದರೆ ಅದನ್ನು ಅವಳು ಕೇಳಿಸ್ಕೊಳ್ಳಿಲ್ಲ.
ವಿಡಿಯೋ ನೋಡಲಿಲ್ಲ. ಖಂಡಿತವಾಗ್ಲೂ ಅವಳು ಹೇಳೋ ರೀತಿ, ಅಶ್ವಿನಿ ಮತ್ತು ಅಂಜು ಹತ್ರ ಹೇಳೋ ರೀತಿ ನೋಡಿದ್ರೆ ಅವಳು ವಿಡಿಯೋನೇ ರೆಕಾರ್ಡ್ ಮಾಡ್ಕೊಂಡಿಲ್ಲ ಅಂತ ಅನ್ಸುತ್ತೆ. ಆದರೂ ಕೂಡ ಅವರು ರೆಕಾರ್ಡ್ ಮಾಡ್ಕೊಂಡಿದ್ರು ಇರಬಹುದು, ಬಟ್ ಆ ವಿಡಿಯೋ ಇನ್ನೂ ನೋಡದೆ ಕೂಡ ಇರಬಹುದು, ರೆಕಾರ್ಡ್ ಆಗಿರೋ ಚಾನ್ಸಸ್ ಕೂಡ ಇದೆ. ಇದು ಅಜಿತ್ಗೂ ಕೂಡ ಗೊತ್ತಾಗತ್ತೆ. ಅಜಿತ್ಗೆ ಈ ಒಂದು ವಿಷಯ ಗೊತ್ತಾಗಿದೆ ತಡ ಭೂಮಿ ಬಗ್ಗೆ ತುಂಬಾ ಅಪ್ರಿಷಿಯೇಟ್ ಮಾಡ್ತಾರೆ. ಯಾಕಂದರೆ ನಿಜವಾಗ್ಲೂ ಭೂಮಿ ಎವೆಲ್ ಅಂತ ಅನ್ಕೊಂಡ್ಬಿಟ್ಟಿದೆ, ತುಂಬ ಸ್ಮಾರ್ಟ್ ಕಿಲಾಡಿ ಇದ್ದಾಳೆ ಅಂತ. ಯಾಕಂದರೆ ಅಶ್ವಿನಿ ಮತ್ತು ಅಂಜುಗೆ ತುಂಬ ಚೆನ್ನಾಗಿ ಚಳ್ಳೆ ಹಣ್ಣನ್ನು ತಿನ್ನಿಸಿದ್ಲು ಅಂತ. ಆದರೆ ಇಲ್ಲಿ ಭೂಮಿಗೆ ಅಶ್ವಿನಿ ಫೋನಲ್ಲಿ ಒಂದು ಸುಳಿವು ಸಿಗತ್ತೆ. ರಾಣಾ ಮಗಳು ಸಾಕ್ಷಿ ಜೊತೆ ತುಂಬ ಕ್ಲೋಸ್ ಆಗಿ ಫೋಟೋ ತಗೊಂಡಿರ್ತಾಳೆ. ಆ ಒಂದು ಫೋಟೋ ಒಂದು ಕ್ಲೋಸ್ ಫ್ರೆಂಡ್ ಅಥವಾ ಒಂದು ಅಕ್ಕನೋ ತಂಗಿನೋ ಥರ ಫೋಟೋ ತಗೊಂಡಿದ್ಲು ಅನ್ನೋ ವಿಷಯವನ್ನು ಅಜಿತ್ಗೆ ಕೂಡ ತಿಳಿಸ್ತಾಳೆ. ಅಜಿತ್ಗೆ ಈ ಒಂದು ವಿಷಯ ಗೊತ್ತಾಗಿದೆ ತಡ ಅಶ್ವಿನಿಯ ಜಾಡನ್ನ ಹಿಡಿದು ಎಲ್ಲರ ಮುಂದೆ ಬಟ್ಟ ಬಯಲು ಪಡಿಸ್ಲೇಬೇಕು ಅಂತ ತೀರ್ಮಾನ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ಸದಾಶಿವ ಅವ್ರಿಗೆ ಇಲ್ಲಿ ಅಶ್ವಿನಿಗೂ ಹಾಗೆ ರಾಣಾಗೂ ಏನು ಸಂಬಂಧ ಅನ್ನೋದನ್ನ ಮೊದಲು ತಿಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅಶ್ವಿನಿ ರಾಣಾ ಮಗಳು ಅನ್ನೋ ಸತ್ಯ ದೇವಿಯಾನಿಗೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ದೇವಯಾನಿ ಅಶ್ವಿನಿನ ನೀನು ಯಾರು, ನಿನ್ನ ಪೂರ್ವಾಪರ ಏನು ಏನೂ ಕೂಡ ಗೊತ್ತಿಲ್ಲ, ನಿನ್ನ ಭದ್ರ ಪರಿಚಯ ಮಾಡಿಕೊಟ್ಟೆ, ಆದರೆ ನಿನ್ನ ತಂದೆ ತಾಯಿ ಎಲ್ಲ ಯಾರು ಏನು ಗೊತ್ತಿಲ್ವಲ್ಲ, ಯಾರದು ಅಂದಾಗ ಇಲ್ಲಿ ಅಶ್ವಿನಿ ಹೇಳೋದು ಒಂದೇ, ನನ್ನ ಪೂರ್ವಾಪರನ ನಾನು ಯಾರ ಹತ್ರ ಹೇಳ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ, ನಿಮ್ಮ ಕೆಲಸ ಏನಾಗಬೇಕು ಅದನ್ನು ಮಾಡ್ತಿದ್ದೇನೆ ತಾನೆ ಅಂತ ಹೇಳ್ತಾರೆ. ದೇವಿಯಾನಿಗೂ ಅದು ಸರಿ ಅನ್ಸುತ್ತೆ, ಅವಳು ಕಟ್ಕೊಂಡು ನನಗೇನಾಗಬೇಕು, ಅವಳು ಯಾರಾದರೆ ನನಗೇನು, ನನ್ನ ಕೆಲಸ ಆದರೆ ಸಾಕು ಅಂತ. ಆದರೆ ಇಲ್ಲಿ ಭೂಮಿಯನ್ನು ನಿಜವಾಗ್ಲೂ ಆ ಮನೆ ಸೊಸೆ ಅನ್ನೋದನ್ನು ನಾನು ಎಲ್ಲರ ಮುಂದೆ ಪ್ರಸ್ತಾಪ ಮಾಡ್ತೀನಿ, ನಾಳೆ ಎಲ್ಲರ ಮುಂದೆ ಹೇಳ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಭೂಮಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡುತ್ತೆ. ಇಲ್ಲಿ ಅಜ್ಜಿ ಭೂಮಿಯನ್ನು ಒಪ್ಕೊಂಡಿದ್ದು ಈ ಒಂದು ವಿಷಯ ಅಂಜುಗೆ ಗೊತ್ತಾಗಿದೆ ಇಲ್ಲ. ಆ ಅಜ್ಜಿ ಬದುಕಿದ್ರೆ ತಾನೇ ಅಜ್ಜಿ ಕಥೆಯನ್ನೇ ಮುಗಿಸ್ಬಿಡ್ತೀನಿ, ಅಜ್ಜಿ ಕತೆ ಮುಗಿಸ್ಬಿಟ್ರೆ ಯಾರು ಏನು ಮಾಡ್ಕೊಳಕ್ಕಾಗತ್ತೆ, ಖಂಡಿತವಾಗ್ಲೂ ಕೂಡ ಅಜ್ಜಿ ಕತೆನೇ ಮುಗಿಸ್ತೀನಿ ಅಂತ ಹೇಳಿ ಅವರ ರೂಮಿಗೆ ಹೋಗಿದೆ, ಅವ್ರ ಮೇಲೆ ಶೂಟ್ ಮಾಡೇ ಬಿಡ್ತಾಳೆ. ಬಟ್ ಇದು ಎಲ್ಲವೂ ಕೂಡ ಅಂಜು ಕಣ್ಣಂತ ಕನಸಾಗಿರತ್ತೆ. ದೇವಯಾನಿ ಅಶ್ವಿನಿ ಇಬ್ರು ಕೂಡ ಸೇರ್ಕೊಂಡು ಅಂಜುನ ತಡೀತಾರೆ. ಎಂತ ಎಡವಟ್ ಮಾಡ್ತಿದ್ಯಾ ನೀನು, ನೀನು ಮಾಡ್ತಿರೋ ಎಡವಟ್ಗೆ ನಿನಗೆ ಅಜಿತ್ ಸಿಗುವುದಲ್ಲ, ಅಜಿತೆ ನಿನ್ನ ಕರ್ಕೊಂಡು ಹೋಗಿ ಜೈಲ್ಗೆ ಹಾಕ್ತಾನೆ, ಆಮೇಲೆ ನಮಗೆ ಈ ಮನೇಲಿ ಉಳಿಗಾಲ ಇದೆ ಅಂತ ಅನ್ಕೊಂಡಿದ್ದೆ, ಒಂದು ಕ್ಷಣ ಮಾತ್ರದಲ್ಲಿ ಮನೆಯಿಂದ ಆಚೆ ಹೋಗ್ಬೇಕಾಗತ್ತೆ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ಭೂಮಿ. ಭೂಮಿ ಇರೋದ್ರಿಂದ ತಾನೇ ಇಷ್ಟೆಲ್ಲ ಆಗ್ತಿರೋದು. ಭೂಮಿ ಅಜಿತ ದೂರ ಮಾಡಬೇಕು ಅಂದ್ರೆ ಇರ್ತಕ್ಕಂಥದ್ದು ಒಂದೇ ಹಾದಿ, ಇಲ್ಲಿ ಭೂಮಿ ಕಥೆಯನ್ನು ಮುಗಿಸು ಬಿಡೋದು ಅಂತ ಹೇಳ್ತಾರೆ. ನಿಜವಾಗ್ಲೂ ನಾ ಮೇಡಮ್ ಅಂತ ಅಶ್ವಿನಿ ಕೇಳ್ತಿದ್ರ, ಹೌದು, ನಾಳೆ ವಿಜಯದಶಮಿ ಇದೆ, ವಿಜಯದಶಮಿ ಹಬ್ಬದಲ್ಲಿ ರಾವಣನ ದಹನವಾಗುತ್ತೆ, ರಾವಣನ ದಹನದ ಜೊತೆಗೆ ಇಲ್ಲಿ ಭೂಮಿ ದಹನ ಕೂಡ ಆಗಬೇಕು, ಇದು ನಿನ್ನ ಜವಾಬ್ದಾರಿ, ರೌಡಿಗಳನ್ನ ಬಿಟ್ಟಿದ್ದೆ ಇಲ್ಲಿ ಭೂಮಿಯನ್ನ ದಹಿಸ್ಬಿಡುವ ಆ ಒಂದು ರಾವಣ ದಹನದ ಜೊತೆ ಅಂತ ಹೇಳಿ ಅಶ್ವಿನಿಗೆ ಆ ಟಾಸ್ಕನ್ನು ಕೊಡ್ತಾರೆ ದೇವಯಾನಿ. ಇದರಿಂದಾಗಿ ಅಂಜು ತುಂಬ ಅಂದರೆ ತುಂಬ ಖುಷಿ ಆಗ್ಬಿಟ್ಟಿದ್ದಾಳೆ. ಸೂಪರ್ ಮಾಮ್ ಆಗಿದ್ರೆ ನಾಳೆ ಎಲ್ಲರೂ ಅನ್ಕೊಂಡಿರೋದು ರಾವಣನ ದಹನ ಆಗುತ್ತೆ ಅಂತ, ಆದರೆ ನಮ್ಮಗಳಿಗೆ ಮಾತ್ರ ಗೊತ್ತು ಅಲ್ಲಿ ನಡೆಯೋದು ಭೂಮಿ ದಹನ ಅನ್ನೋದು ಅಂತ ಹೇಳಿ ಫುಲ್ ಖುಷಿಯಾಗಿರ್ತಾಳೆ. ಆಯುಧ ಪೂಜೆ ಸಂಭ್ರಮದಲ್ಲೇನೋ ಎಲ್ಲರೂ ತುಂಬ ಖುಷಿಯಿಂದ ಇದ್ರು. ಆದರೆ ಇಲ್ಲಿ ಮರುದಿನ ವಿಜಯದಶಮಿ ದಿನ ಒಂದು ಚಾಕ್ಲೇಟನ್ನು ತಗೊಂಡು ಬರ್ತಾಳೆ ದೇವಯಾನಿ. ತಗೊಂಡು ಬಂದಿದ್ದ ಆ ಒಂದು ಚಾಕ್ಲೇಟನ್ನು ಅಶ್ವಿನಿಗೆ ಕೊಡ್ತಾರೆ. ಈ ಅಶ್ವಿನಿ ಈ ಒಂದು ಚಾಕ್ಲೇಟ್ ಏನು ಮಾಡಮ್ಮ ಅಂತ ಹೇಳಿದಾಗ ಇದನ್ನ ತಿಂತಾ ಇದ್ರೆ ಅವಳಿಗೆ ಪ್ರಜ್ಞೆ ತಪ್ಪಿ ಹೋಗುತ್ತೆ, ಆನಂತರ ನಿನ್ನ ಕೆಲಸ ಸುಲಭ ಆಗುತ್ತೆ ಅಂದಾಗ ವಾವ್ ಸೂಪರ್, ಈ ಚಾಕ್ಲೇಟ್ ತಿಂತಿದ್ದಾಗ ಅವಳ ಪ್ರಜ್ಞೆ ಹೋಗುತ್ತೆ, ಆನಂತರ ಅವಳ ಜೀವನೇ ಹೋಗ್ಬಿಡುತ್ತೆ ಅಂತ ಅಶ್ವಿನಿ ಹೇಳ್ತಾರೆ. ನಂತರ ಇಲ್ಲಿ ಭೂಮಿನ ಕರ್ಕೊಂಡು ಬನ್ನಿ, ಅವಳಿಗೆ ಈ ಚಾಕ್ಲೇಟ್ ತಿನ್ನಿಸೋದು ನನ್ನ ಜವಾಬ್ದಾರಿ ಅಂತ ದೇವಯಾನಿ ಹೇಳುತ್ತೆ. ಈ ಕಡೆ ಅಂಶು ಮತ್ತು ಅಶ್ವಿನಿ ಇಬ್ಬರು ಕೂಡ ಭೂಮಿನ ಕರ್ಕೊಂಡು ಬರ್ತಾರೆ. ಭೂಮಿನ ಕರ್ಕೊಂಡು ಬಂದಿದ್ದೆ ದೇವಯಾನಿ ಚಾಕ್ಲೇಟ್ ತಿನ್ನಮ್ಮ ಅಂತ ಹೇಳ್ತಾರೆ. ಚಾಕ್ಲೇಟನ್ನು ಅಮ್ಮ ಕೊಟ್ಟರು ಅನ್ನೋ ಕಾರಣಕ್ಕೆ ಇಲ್ಲಿ ಭೂಮಿಯ ಚಾಕ್ಲೇಟನ್ನು ತಿಂತಾಳೆ. ತಿಂತಿದ್ದಾಗೆ ಅವಳಿಗೆ ಏನೋ ಒಂದು ರೀತಿ ಪ್ರಜ್ಞೆ ತಪ್ತಿದೆ, ತಲೆಗಿರ್ರಂತ ಅಂತಿದೆ. ಮನೆಯವ್ರಿಗೆಲ್ಲರೂ ಕೂಡ ರೆಡಿ ಆಗಿದ್ದಾರೆ. ಕೊನೆಗೂ ಅಲ್ಲಿ ರಾವಣ ದಹನಕ್ಕೆ ದೊಡ್ಡದಾದ ರಾವಣನನ್ನು ಕೂಡ ರೆಡಿ ಮಾಡಿದ್ದಾರೆ. ಈ ಕಡೆ ದಹನಕ್ಕೆ ಎಲ್ಲ ರೀತಿಯ ವ್ಯವಸ್ಥೆ ಕೂಡ ಆಗಿದೆ. ಇದ್ರ ನಡುವೆ ನೀವೆಲ್ಲರೂ ಮಾಡ್ತಾರೆ, ನನಗೆ ಸ್ವಲ್ಪ ನಿದ್ರೆ ಬರ್ತದೆ, ರೆಸ್ಟ್ ತೊಗೊಂಡು ಬರ್ತೀನಿ ಅಂತ ಭೂಮಿ ಅಲ್ಲಿಂದ ಹೊರಟು ಬರ್ತಾಳೆ. ಹೊರಟು ಬರ್ತಿದ್ದಾಗೇನೆ ರೌಡಿಗಳು ಅವಳನ್ನ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿದ್ದೆ ಅಲ್ಲೇ ಇರ್ತಕ್ಕಂಥ ರಾವಣನ ದಹನದ ಹಿಂದೆ ಭೂಮಿಯನ್ನು ಲಾಕ್ ಮಾಡ್ತಾರೆ. ಈ ಕಡೆ ಭೂಮಿ ಕಿಚ್ಚಕ್ಕೂ ಆಗದಿರೋ ಹಾಗೆ ಆಕೆ ಬಾಯನ್ನು ಕೂಡ ಕಟಾಕ್ತಾರೆ. ಕೊನೆಗೂ ಯಾರಿಗೂ ಕೂಡ ಗೊತ್ತಿಲ್ಲ ಇಲ್ಲಿ ಭೂಮಿ ಇದ್ದಾಳೆ ಅಂತ. ಇತ್ತ ಕಡೆ ದೇವಯಾನಿ ಗೊತ್ತು, ಅಂಜು ಗೊತ್ತು, ಅಶ್ವಿನಿ ಗೊತ್ತು. ತದನಂತರ ಇಲ್ಲಿ ರಾವಣನ ದಹನ ಮಾಡಬೇಕಾಗಿದೆ. ಯಾರು ಮಾಡೋದು ಅಂತದ್ದಾಗೆ ನಚ್ಚು ನೀನೇ ಅಲ್ವಾ ಈ ಮನೇಲಿ ನಿಜವಾದ ಕಾರಣ ಅಂದಮೇಲೆ ನೀನೇ ಮಾಡಬೇಕು, ನೀನೇ ಈ ಮನೆಯ ರಾಮ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿದ್ದೆ. ಇಲ್ಲಿ ಅಚ್ಯುತೆ ರಾಮನಾಗಿ ರಾವಣನನ್ನು ದಹಿಸುವುದಕ್ಕೆ ಬಾಣವನ್ನು ಪ್ರಯೋಗ ಮಾಡ್ತಿದ್ದಾರೆ. ಕೊನೆಗೂ ಅಗ್ನಿ ಸ್ಪರ್ಶವಾಗಿ ಬಿಡುತ್ತೆ ರಾವಣನ ದಹನಕ್ಕೆ. ಆ ಕಡೆ ರಾವಣ ದಹಿಸಿ ಹೋಗ್ತಾ ಇದ್ರೆ ಹಿಂದೆ ಇರ್ತಕ್ಕಂಥ ಭೂಮಿ ಕೂಡ ದಹಿಸಿ ಹೋಗ್ತಿದ್ದಾಳೆ. ಹಾಗಿದ್ರೆ ಏನಾಗತ್ತೆ? ಖಂಡಿತವಾಗ್ಲೂ ಇಲ್ಲಿ ಭೂಮಿ ಇರ್ತಕ್ಕಂಥ ವಿಷಯ ಅಚ್ಯುತ್ಗೆ ಗೊತ್ತಾಗತ್ತಾ ಅಥವಾ ಶಾರದವರೇ ಬಂದು ಇಲ್ಲಿ ಭೂಮಿಯನ್ನ ಕಾಪಾಡ್ತಕ್ಕಂಥ ಚಾನ್ಸಸ್ ಇದೆ, ಅಥವಾ ಶ್ರವಣ್ ಬಂದು ಕಾಪಾಡ್ತಕ್ಕಂಥ ಚಾನ್ಸಸ್ ಇದೆ. ಇದೆಲ್ಲದರ ನಡುವೆ ಇಲ್ಲಿ ಭೂಮಿಯ ಪರಿಸ್ಥಿತಿ ಚಿಂತಾಜನಕವಾಗುತ್ತೆ. ICUಗೆ ಅಡ್ಮಿಟ್ ಆಗಬೇಕಾಗುತ್ತೆ ಭೂಮಿ. ಹಾಗಿದ್ರೆ ಭೂಮಿಯ ಪ್ರಾಣವನ್ನು ಅಲ್ಲೂ ಕೂಡ ತೆಗಲಿಕ್ಕೆ ಮುಂದಾಗ್ತಾರ ದೇವಯಾನಿ? ಇದರಿಂದ ಇರ್ತಕ್ಕಂಥದ್ದು ದೇವಯಾನಿ ಅನ್ನೋ ಕೈವಾಡವನ್ನು ಅಚ್ಚುತ್ತ ಬಟ ಬೈಲ್ಗೊಳಿಸ್ತಾರ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.